ಇಂಗ್ಲೆಂಡಿನಲ್ಲಿ ಸಂಸಾರ. ಹನಿಮೂನಿಗಾಗಿ ಯಾವ ಊರಿಗೆ ಹೋಗೋಣ ಎನ್ನುವುದು ಇಂಚರಾಳ ಯೋಚನೆ. ಅಲ್ಲಿಗೆ ಬಂದ ಅರುಣವ್, ಹಾಯ್ ಇಂಚರ, ಇಲ್ಲಿದ್ದೀಯಾ, ನಿನಗೊಂದು ಸರ್ಪ್ರೈಸ್ ಇದೆ ಎನ್ನುತ್ತಾ ಅವಳತ್ತ ಬಂದನು. ಯೋಚನೆಯಿಂದ ವಾಸ್ತವಕ್ಕೆ ಬಂದ ಇಂಚರ ಏನು ಎಂಬಂತೆ ಅವನನ್ನೇ ನೋಡಿದಳು. ಇಂಚರ, ನಾನು ಇನ್ನು ಮುಂದೆ ಇಲ್ಲಿಯೇ, ಅಂದರೆ ನನ್ನ ತಾಯ್ನಾಡಿನಲ್ಲೇ ಕೆಲಸ ಮಾಡಬಹುದು. ಹಾಗಂತ ನಾನು ಕೆಲಸ ಮಾಡುತ್ತಿರುವ ಹೆಡ್ ಆಫೀಸ್ ಇಂಗ್ಲೆಂಡಿನಿಂದ ಮೇಲ್ ಬಂದಿದೆ ಎಂದನು. ಅಲ್ವೋ, ನಿನ್ನ ನಾನು ಮದುವೆ ಆಗಿದ್ದೇ ನೀನು ಫಾರಿನ್ನಲ್ಲಿ, ಅದರಲ್ಲೂ ಇಂಗ್ಲೆಂಡಿನಲ್ಲಿ ಕೆಲಸದಲ್ಲಿದ್ದೀಯಾ ಎಂದು ನನ್ನ ಫ್ರೆಂಡ್ಸ್ ಹತ್ತಿರ ಇದರ ಬಗ್ಗೆ ಗತ್ತಿನಿಂದ ಹೇಳಿಕೊಂಡಿದ್ದೆ. ನಾನು ಕೂಡ ಇಂಗ್ಲೆಂಡಿನಲ್ಲಿಯೇ ನಮ್ಮ ಸಂಸಾರ ಎಂದು ಆಸೆಪಟ್ಟಿದ್ದೆ. ಆದರೆ ಈಗ ನೀನು ನೋಡಿದರೆ ಇಲ್ಲಿ ಬಂದು ಕೆಲಸ ಮಾಡ್ತೀನಿ ಅಂತಿದ್ದೀಯಾ, ಇದಕ್ಕೆ ನನ್ನ ಅನುಮತಿ ಇಲ್ಲ ಎಂದಳು ಸಿಡುಕಿನಿಂದ. ಆದರೆ ಅರುಣವನ ಮಾತಿಗೆ ಅವನ ತಾಯಿ ಹಾಗೂ ಇಂಚರನ ಹೆತ್ತವರ ಆಸೆಗೆ ಇಂಚರ ತಲೆ ಬಾಗಿಸಲೇಬೇಕಾಯಿತು. ಅಂತೂ ಅರುಣವ್ ಬೆಂಗಳೂರಿನ ಬ್ರ್ಯಾಂಚ್ನಲ್ಲಿ ಕೆಲಸಕ್ಕೆ ಸೇರುವುದು ನಿಗದಿಯಾಯಿತು. ಆದರೆ ಒಂದು ಸಲ ಇಂಗ್ಲೆಂಡಿಗೆ ಹೋಗಿ ಬರಬೇಕಾಗಿತ್ತು. ಪ್ರೊಸೀಜರ್ ಪ್ರಕಾರ ಅಲ್ಲಿನ ಒಂದಿಷ್ಟು ದಾಖಲೆಗೆ ಸಹಿ ಹಾಕಲು, ಹಾಗೆಯೇ ಅಲ್ಲಿನ ಆಫೀಸರನ್ನು ಭೇಟಿಯಾಗುವ ಬಗ್ಗೆ, ಅದೂ ಅಲ್ಲದೆ ಮದುವೆ ಆಗುವ ಬಗ್ಗೆ ರಜೆ ಹಾಕಿ ಬಂದಿದ್ದ ತನ್ನ ಅಲ್ಪ ಸ್ವಲ್ಪ ಬಟ್ಟೆ ವಸ್ತುಗಳನ್ನು ತರುವುದಿತ್ತು. ಅದಕ್ಕಾಗಿ ಇಂಚರಾಳನ್ನು ಜೊತೆಯಲ್ಲೇ ಕರೆದುಕೊಂಡು ಹೋಗಿ ಬರುವ ಯೋಜನೆ ಹಾಕಿದ್ದ ಅರುಣವ್. ಹನಿಮೂನು ಕೂಡ ಆದ ಹಾಗೆ ಆಗುತ್ತೆ ಎಂದು ತನ್ನ ಅನುಮತಿ ತಿಳಿಸಿದಳು ಇಂಚರ. ಇಂಗ್ಲೆಂಡಿನ ವಿಮಾನ ನಿಲ್ದಾಣದಲ್ಲಿ ಈ ಮೊದಲೇ ತಿಳಿಸಿರುವುದರಿಂದ ಅರುಣವನ ಆಪ್ತ ಸಹಾಯಕಿ ಅಲ್ಲಿ ಇವರಿಗಾಗಿ ಕಾಯುತ್ತಿದ್ದಳು. ಇವರು ಬಂದ ಕೂಡಲೇ ಹಾಯ್, welcome to England ಎನ್ನುತ್ತಾ ಅರುಣವನಿಗೆ ಕಿಸ್ ಕೊಟ್ಟಳು. ಅರುಣವ್ ಕೂಡ ಮಾಮೂಲಿಯಂತೆ ಅವಳಿಗೂ ಕಿಸ್ ಕೊಟ್ಟನು. ಇಂಚರಾಳ ಮುಖ ಕೆಂಪಾಗಿರುವುದನ್ನು ಗಮನಿಸಿ, ಇದೆಲ್ಲ ಇಲ್ಲಿ ಸಾಮಾನ್ಯ ಎಂದನು. ಅಂತೂ ಬೃಹತ್ ಇಂಗ್ಲೆಂಡಿನ ಸೌಂದರ್ಯವನ್ನು ಕಣ್ತುಂಬಿಸಿಕೊಂಡಿದ್ದಳು ಇಂಚರ. ಇನ್ನು ಕೊನೆಯದಾಗಿ ಇಂಗ್ಲೆಂಡಿನ ಚೆಸ್ಟಾರ್ ಝೂ ನೋಡುವುದು ಅವಳ ಬಹುದಿನದ ಆಸೆಯಾಗಿತ್ತು. ಅಲ್ಲಿನ ಪ್ರಾಣಿಗಳ ಬಗ್ಗೆ, ಅಲ್ಲಿನ ಪರಿಸರದ ಬಗ್ಗೆ ಅವಳು ಪುಸ್ತಕದಲ್ಲಿ ಓದಿದ್ದಳು. ಅಂದು ಸಂಜೆ ಚೆಸ್ಟಾರ್ ಝೂ ನೋಡಲು ಬಂದ ಇಂಚರ ಮತ್ತು ಅರುಣವನಿಗೆ ಅಲ್ಲಿನ ಒಬ್ಬ ಯುವತಿ ಬಂದು ಅಪ್ಪಿಕೊಂಡು ಹಾಯ್ ಎಂದು ಹೇಳಿ ಅರುಣವನಿಗೆ ಕೊಟ್ಟ ಕಿಸ್ ಇಂಚರನನ್ನು ಇನ್ನೂ ಕೋಪಗೊಳ್ಳುವಂತೆ ಮಾಡಿತ್ತು. ಇದೆಲ್ಲ ಇಲ್ಲಿನ ಆಚರಣೆ, ಹಾಗೂ ಅವರು ನನಗೆ ಈ ಮೊದಲೇ ಪರಿಚಯದವರು ಎಂದನು ಅರುಣವ್. ಝೂ ನೋಡುತ್ತಾ ಅವರು ಹುಲಿಯ ಬೋನಿನತ್ತ ಬಂದರು. ಆದರೆ ಅಲ್ಲಿ ಆಗಲೇ ಇಂಗ್ಲೆಂಡಿನ ಎರಡು ಸಂಸಾರ ನಿಂತಿರುವುದನ್ನು ಗಮನಿಸಿ ಅವರು ಹೋದ ಮೇಲೆ ನೋಡುವ ಎಂದು ಅಲ್ಲೇ ಪಕ್ಕ ನಿಂತರು. ಆ ಎರಡು ಸಂಸಾರದಲ್ಲಿ ಗಂಡ ಹೆಂಡತಿ ಮತ್ತು ಎರಡೆರಡು ಮಕ್ಕಳಿದ್ದರು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಇನ್ನೊಂದು ಸಂಸಾರವು ಅವರೊಂದಿಗೆ ಹುಲಿಯನ್ನು ನೋಡತೊಡಗಿದರು. ಅಷ್ಟರಲ್ಲಿ ಮೊದಲೇ ನಿಂತ ಒಂದು ಸಂಸಾರದ ಆ ಹೆಣ್ಣು ಈಗ ತಾನೇ ಬಂದ ಸಂಸಾರದ ಯಜಮಾನನಿಗೆ ಒಂದು ಕಿಸ್ ಕೊಟ್ಟು ಅವನ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದಳು.
ಅವಳ ಮಾತು ಇಂಚರನಿಗೆ ಕೇಳಿಸಿತಾದರೂ ಅದರ ಅರ್ಥ ಅಗೋಚರವಾಗಿತ್ತು. ಅಂತೂ ಎಲ್ಲರ ನಿರ್ಗಮನದ ಬಳಿಕ ಗರ್ಜಿಸುತ್ತಿರುವ ಆ ವ್ಯಾಘ್ರನನ್ನು ನೋಡುತ್ತಿರುವಾಗ ಅರುಣವನು, ಇಂಚರ, ಆ ಲೇಡಿ ಅವನ ಕಿವಿಯಲ್ಲಿ ಏನು ಪಿಸುಗುಟ್ಟಿದಳು ತಿಳಿಯಿತಾ ಕೇಳಿದನು. ಇಲ್ಲ, ಆದರೂ ಅವಳು ಯಾರೋ ಇವನು ಯಾರೋ, ಬಂದದ್ದು ಬೇರೆ ಬೇರೆಯಾಗಿ. ಅವಳಿಗೂ ಸಂಸಾರವಿದೆ, ಅವನಿಗೂ ಬೇರೆಯೇ ಸಂಸಾರವಿದೆ. ಯಾವುದೋ ಗಂಡಸಿಗೆ ಹಾಗೆ ಮುತ್ತು ಕೊಡುವುದು ಎಂದರೆ ಛೀ ವ್ಯಾಕ್. ಅಷ್ಟಕ್ಕೂ ಮುತ್ತು ಕೊಟ್ಟು ಹೇಳುವ ವಿಷಯ ಏನಿತ್ತು? ಅವಳು ಏನು ಹೇಳಿದ್ದು? ಅಸಹ್ಯ ಪಟ್ಟೆ ಕೇಳಿದಳು. ಅಲ್ಲಿ ಒಟ್ಟು ಮೂರು ಸಂಸಾರ ಇತ್ತು ತಿಳಿಯಿತಾ ಕೇಳಿದನು. ಹಾಂ, ಗೊತ್ತಾಯಿತು. ಎರಡು ಸಂಸಾರ ಮೊದಲೇ ಇತ್ತು, ನಂತರ ಒಂದು ಸಂಸಾರ ಬಂದದ್ದು, ಒಟ್ಟು ಮೂರು ಆಲೋಚನೆ ಮಾಡುತ್ತಾ ಉತ್ತರಿಸಿದಳು ಇಂಚರ. ಸರಿ, ಹೇಳುತ್ತೇನೆ ಕೇಳು. ಅವಳಂದಳು, ಹಾಯ್ ಡಾರ್ಲಿಂಗ್, ನನ್ನ ಮಕ್ಕಳು ನಿನ್ನ ಮಕ್ಕಳು ನಮ್ಮ ಮಕ್ಕಳ ಜೊತೆ ಸೇರಿ ವ್ಯಾಘ್ರನ ಮುಂದೆ ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದಾರೆ ಎಂದಳು. ಅದರ ಅರ್ಥ ಕೂಡಲೇ ತಿಳಿದ ಇಂಚರ, ಹಾಂ, ಅಂದರೆ ಅವನು ಮತ್ತು ಅವಳು ಈ ಹಿಂದೆ ಗಂಡ ಹೆಂಡತಿಯಾಗಿದ್ದಾರಾ ಎಂದಳು. ಅಷ್ಟರಲ್ಲೇ ಮುಗಿದಿಲ್ಲ. ಅವರಿಬ್ಬರ ಎರಡು ಮಕ್ಕಳಲ್ಲಿ ಒಂದು ಅವನ ಬಳಿ, ಇನ್ನೊಂದು ಅವಳ ಬಳಿ ಇದೆ. ಈಗ ಇಬ್ಬರು ಬೇರೆ ಬೇರೆ ಮದುವೆಯಾಗಿ ಅವರಿಗೆ ಒಂದೊಂದು ಮಗುವಾಗಿದೆ. ಅಲ್ಲಿಗೆ ಆ ಸಂ ಆ ಮೂರೂ ಸಂಸಾರ ಆಂತರಿಕವಾಗಿ ಸಂಬಂಧ ಹೊಂದಿದೆ ಎಂದನು. ಕೂಡಲೇ ನಾವು ನಿಗದಿಪಡಿಸಿದಂತೆ ನಾಳೆಯೇ ನಮ್ಮ ತಾಯ್ನಾಡಿಗೆ ಹೋಗುವುದು ಖಾತ್ರಿಯಲ್ಲವೇ ಪ್ರಶ್ನೆ ಮಾಡಿದಳು. ಏಕೆ ಇಷ್ಟು ಅವಸರ? ತನ್ನ ತುಟಿ ಕಚ್ಚಿ ಕೇಳಿದನು. ಏನಿಲ್ಲ, ನಮ್ಮ ದೇಶವೇ ಚಂದ, ನಮ್ಮ ವ್ಯಾಘ್ರನೇ ನಿಷ್ಠೆಗೆ ಹೆಸರುವಾಸಿ ಎಂದಳು ಕೆನ್ನೆ ಕೆಂಪು ಮಾಡಿಕೊಂಡು. ಇಂಥ ಇಂತಿ ನಿಮ್ಮವಳೆ ಹನಿ.